ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೂರ್ಯನ ಜೊತೆ ಇತರ ಗ್ರಹಗಳ ಒಂದು ಸಂಯೋಗ ಸರಣಿಯಲ್ಲಿ ಇವತ್ತಿನ ವಿಡಿಯೋ ಸೂರ್ಯ ಮತ್ತು ರಾಹು ಗ್ರಹಗಳ ಯುತಿ. ಅಂದರೆ ನಿಮ್ಮ ಜಾತಕದಲ್ಲಿ ಎಲ್ಲಿ ಯಾವ ಭಾವದಲ್ಲಿ ಕೂಡ ಆಗಲಿ ರವಿ ಮತ್ತು ರಾಹು, ಸೂರ್ಯ ಮತ್ತು ರಾಹು ಒಟ್ಟಿಗೆ ಇದ್ದರೆ ಏನೆಲ್ಲ ಫಲ ಸಿಗ್ತದೆ ಅಂತ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ಸೂರ್ಯ ಮತ್ತು ರಾಹು ಅಂತ ಹೇಳಿದ್ರೆ ಅದು ಸೂರ್ಯಗ್ರಹಣ ಯೋಗ ಅಂತ ಬರ್ತದೆ. ಯಾಕಂದರೆ ಸೂರ್ಯನಿಗೆ ರಾಹು ಗ್ರಹಣದ ಥರ ಒಂದು ಇದು ಕೊಡ್ತಾನೆ, ಎಫೆಕ್ಟ್ ಕೊಡ್ತಾನೆ. ಇಲ್ಲಿ ಅಂತ ಹೇಳಿದ್ರೆ ಸೂರ್ಯನಿಗೆ ಸೂರ್ಯ ಇಲ್ಲಿ ನ್ಯೂಟ್ರಲ್ ಆಗ್ತಾನೆ, ಅಂದರೆ ಸೂರ್ಯನ ಪವರು ಜಾಸ್ತಿ ಸಿಗಲ್ಲ ಈ ಇದಿರಲಿ ಸೂರ್ಯ ಮತ್ತು ರಾಹು ಯುತಿ ಇದ್ದರೆ. ಈಗ ಸೂರ್ಯ ರಾಹು ಯುತಿ ಇದ್ದಾಗ ಅದು ಒಂದು ಪಾಸಿಟಿವ್ ಅಂತ ಹೇಳಿದ್ರೆ ಗೌರ್ಮೆಂಟ್ ಫೀಲ್ಡಲ್ಲಿ ಸಕ್ಸಸ್ ಸಿಗ್ತದೆ, ಬಟ್ ಸ್ಟ್ರಗಲ್ ಮಾಡಬೇಕು. ಬಟ್ ಸೂರ್ಯ ಮತ್ತು ರಾಹು, ಸೂರ್ಯ ಏನಾದರೂ ಯೋಗ ಯೋಗಕಾರಕ ಆಗಿದ್ದು ಟೆಂತಲ್ಲಿ ಸಿಂಹರಾಶಿಯಲ್ಲೆಲ್ಲ ಇದ್ದರೆ, ರಾಹು ಜೊತೆ ಇದ್ದರೆ ಅದು ಗೌರ್ಮೆಂಟ್ ಜಾಬಿಗೆ ತುಂಬ ಒಂದು ಪಕ್ಕಾ ಆಗುತ್ತೆ. ಯಾಕಂದರೆ ರಾಹು ಮಲ್ಟಿಪ್ಲೈ ಮಾಡ್ತಾನೆ. ಈಗ ಸೂರ್ಯ ಮತ್ತು ರಾಹು ಒಟ್ಟಿಗೆ ಇದ್ದರೆ ಏನೆಲ್ಲ ಫಲ ಸಿಗ್ತದೆ ನೋಡೋಣ. ಇಲ್ಲಿ ಒಂದು ಅಂತ ಹೇಳಿದ್ರೆ ಸೂರ್ಯ ಅಂತ ಹೇಳಿದ್ರೆ ಅಧಿಕಾರ, ರಾಜಕೀಯ ಪವರು, ಜನಪ್ರಿಯತೆ ಅಂತ ಹೇಳ್ಬೋದು. ರಾಹು ಕೂಡ ಜನಪ್ರಿಯತೆ, ಆಸೆ, ಆಕಾಂಕ್ಷೆ ಅಂತ ಹೇಳ್ಬೋದು ರಾಹು. ಇಲ್ಲಿ ಸೂರ್ಯ ಮತ್ತು ರಾಹು ಒಟ್ಟಿಗೆ ಇದ್ದಾಗ ಏನಾಗ್ತಂದರೆ ಇಲ್ಲಿಗೆ ಗೌರ್ಮೆಂಟ್ ಫೀಲ್ಡಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡಬೇಕಾಗ್ತದೆ ಇವರಿಗೆ, ಅಂದರೆ ಈಸಿಯಾಗಿ ಸಕ್ಸಸ್ ಸಿಗೋಲ್ಲ. ಬಟ್ ಒಂದ್ಸಲ ಒಂದು ಸಾರಿ ಗೌರ್ಮೆಂಟ್ ಫೀಲ್ಡಲ್ಲಿ ಎಂಟ್ರಿ ಆದರೆ ತುಂಬ ಸಕ್ಸಸ್ ಸಿಗ್ತದೆ ಇವರಿಗೆ. ಅದರಲ್ಲೂ ಕೂಡ ಟೆಂತಲ್ಲಿ ಏನಾದರೂ ಟೆಂತಲ್ಲಿ ಅಥವಾ ಸಿಂಹರಾಶಿಯಲ್ಲಿ ಏನಾದರೂ ಸೂರ್ಯ ಮತ್ತು ರಾಹು ಒಟ್ಟಿಗೆ ಇದ್ದರೆ ತುಂಬ ಸಕ್ಸಸ್ ಸಿಗ್ತದೆ. ಮತ್ತು ಏನಾದರೂ ಒಂದು ರೋಗ ಬಂದರೆ ಬೇಗ ಗುಣ ಗುಣ ಆಗದೆ ಹೋಗ್ಬೋದು. ಯಾಕಂದರೆ ಸೂರ್ಯ ಆತ್ಮಕಾರಕ ಗ್ರಹ. ಯಾವುದೇ ಒಂದು ಭಾವದಲ್ಲಿ ರವಿ ಮತ್ತು ರಾಹು ಇವು ಒಟ್ಟಿಗೆ ಇದ್ದರೆ ಅವರಿಗೆ ರೋಗ ಬೇಗ ಗುಣ ಆಗದೆ ಇರ್ಬೋದು, ಅಂದರೆ ಬೇಗ ವಾಸಿ ಆಗದೆ ಹೋಗ್ಬೋದು. ಮತ್ತು ಇವರಿಗೆ ಏನಾದರೂ ಸೂರ್ಯ ಮತ್ತು ರಾಹು ಒಟ್ಟಿಗೆ ಇದ್ದರೆ ಇವರಿಗೆ ಏನಾದರೂ ಒಂದು ರೋಗ ಬಂದರೆ ಅದರ ಮೂಲವನ್ನು ಡಾಕ್ಟ್ರು ಕೂಡ ಕಂಡುಹಿಡಿಯೋದಕ್ಕಾಗಲ್ಲ. ಯಾಕಂದರೆ ರಾಹು ಅಂತ ಹೇಳಿದ್ರೆ ತುಂಬ ಒಂದು ಸೀಕ್ರೆಟು ಇದು. ಇವರದ್ದು ಏನಾದರೂ ಒಂದು ಸಮಸ್ಯೆ ಇದ್ದರೆ ಅದನ್ನು ಇದು ವೈದ್ಯರಿಗೂ ಕೂಡ ಗುರುತು ಹಚ್ಚದ ಆಗಬಹುದು. ರೋಗದ ಮೂಲ ವೈದ್ಯರಿಗೆ ತಿಳಿಯದೆ ಹೋಗಬಹುದು. ಈ ಥರ ಆಗುವಂಥ ಸಾಧ್ಯತೆ ಕೂಡ ಇರ್ತದೆ. ಯಾಕಂದರೆ ರಾಹು ಅಂತ ಹೇಳಿದ್ರೆ ಅದು ಮಾಯಾಕಾರಕ ಗ್ರಹ, ರವಿ ಅಂತಂದರೆ ಆತ್ಮಕಾರಕ. ಈ ರೀಸನ್ಗಾಗಿ ಈ ಥರ ಆಗ್ತದೆ. ಮತ್ತು ಇವರಿಗೆ ರವಿ ಮತ್ತು ರಾಹು ಜ ಒಟ್ಟಿಗೆ ಇದ್ದರೆ ಇವರಿಗೆ ಮಹತ್ ಮಹತ್ವಾಕಾಂಕ್ಷೆ ತುಂಬ ಚೆನ್ನಾಗಿರ್ತದೆ, ತುಂಬ ಜಾಸ್ತಿ ಆಸೆ ಜಾಸ್ತಿ, ಲೈಫಲ್ಲೆಲ್ಲ ಅಚೀವ್ ಮಾಡಬೇಕು ಅಂತ ಆಸೆ, ಆ ಥರ ಮಾಡಬೇಕು ಈ ಥರ ಮಾಡಬೇಕಂತ ಇರ್ತದೆ. ಮತ್ತು ಇವರಿಗೆ ಕಾನೂನಿನ ಚೌಕಟ್ಟು ಒಪ್ಪಲ್ಲ, ಇವರು ಲಾವನ್ನು ಮುರಿತಾರೆ, ಕಾನೂನು ಚೌಕಟ್ಟನ್ನು ಒಪ್ಪದೇ ಇರುವ ಚಾನ್ಸ್ ಜಾಸ್ತಿ. ಈ ಕಾರಣಕ್ಕಾಗಿ ಏನಾದರೂ ಸಮಸ್ಯೆ ಆಗ್ಬೋದು.
ಮತ್ತು ಜೀವನದಲ್ಲಿ ಲೈಫಲ್ಲಿ ಶಿ ಶಿಸ್ತಿನ ಕೊರತೆ ಇರ್ತದೆ, ಶಿಸ್ತಿರಲ್ಲ, ಒಟ್ಟಾರೆ ಜೀವನ ಮಾಡ್ತಾರೆ. ಬಟ್ ಸಮಾಜದಲ್ಲಿ ಸೋಷಿಯಲಲ್ಲಿ ತುಂಬ ಜನಪ್ರಿಯತೆ ಇರ್ತದೆ ಇವರಿಗೆ. ಇವರ ಜನಪ್ರಿಯತೆ ತುಂಬ ಲಾಂಗ್ ಆಗಿರ್ತದೆ. ಯಾಕಂದರೆ ರಾಹು ಅಂತ ಹೇಳಿದ್ರೆ ಜನಪ್ರಿಯತೆ ಗ್ರಹ, ರವಿ ಕೂಡ ಜನಪ್ರಿಯತೆ ಇರುವಂಥ ಗ್ರಹ. ಈ ಕಾರಣ ಏನಂತಂದರೆ ಅವರಿಗೆ ಜನಪ್ರಿಯತೆ ತುಂಬ ಚೆನ್ನಾಗಿರ್ತದೆ. ತುಂಬ ತುಂಬ ದೂರದಲ್ಲಿ ಅವರ ಜನಪ್ರಿಯತೆ ಹಬ್ಬಿರ್ತದೆ, ಅಷ್ಟೊಂದು ಜನಪ್ರಿಯತೆ ಇರ್ತದೆ ಇವರಿಗೆ. ಮತ್ತು ಇವರು ಜನರ ಜೊತೆ ಬೇರೆ ಬೆರೆಯಲು ಇಷ್ಟ ಪಡ್ತಾರೆ ಅವರು ಜಾಸ್ತಿ. ಸೋಷಿಯಲಾಗಿ ಇರಲಿಕ್ಕೆ, ಜನ ಜನರ ಜೊತೆ ಬೆರಲಿಕ್ಕೆ ಇಷ್ಟ ಆಗ್ತದೆ. ಮತ್ತು ಕುಟುಂಬದ ಸದಸ್ಯರ ಜೊತೆ ಸೀಕ್ರೆಟ್ ಆಗಿರ್ಬೋದು. ಯಾಕಂದರೆ ಇವರ ಫ್ಯಾಮಿಲಿ ಮೆಂಬರ್ಸ್ ಇವರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಆಗದೇ ಇರ್ಬೋದು. ಫ್ಯಾಮಿಲಿ ಮೆಂಬರ್ಸ್ಗೆ ಇವರು ಒಂಥರ ರಹಸ್ಯಮಯ ವ್ಯಕ್ತಿತ್ವ ಹೊಂದಿರುವ ಹೊಂದಿರುವ ವ್ಯಕ್ತಿ ಅಂತ ತೋರಿಸ್ಕೊಳ್ಬೋದು. ಮತ್ತು ಮತ್ತು ಇವರ ಕೆಪಾಸಿಟಿ, ಇವರ ಸಾಮರ್ಥ್ಯ ಬೇರೆಯವರಿಗೆ ತೋರಿಸ್ಕೊಡಲ್ಲ ಇವರು. ಬೇರೆಯವರು ಕೂಡ ಇವರ ಪೂರ್ಣ ಸಮಸ್ಯೆ ಸಾಮರ್ಥ್ಯ ಗೊತ್ತಾಗಲ್ಲ. ಬಟ್ ಕೆಲವೊಬ್ಬರು ಏನಾಗ್ತದೆ, ಇವರಿಗೆ ಆತ್ಮವಿಶ್ವಾಸದ ಕೊರತೆ ಕಾಡ್ಬೋದು. ಸೆಲ್ಫ್ ಕಾನ್ಫಿಡೆನ್ಸ್ ಅಂತಾರಲ್ಲ, ಆತ್ಮವಿಶ್ವಾಸದ ಕೊರತೆ ಕಾಡ್ಬೋದು ಇವರಿಗೆ. ಮತ್ತು ಮೈಂಡ್ ಸ್ವಲ್ಪ ಕನ್ಫ್ಯೂಸ್ ಇರ್ತದೆ ರವಿ ಮತ್ತು ರಾಹು ಒಟ್ಟಿಗಿದ್ದಾಗ. ಮತ್ತು ತಮ್ಮ ಪ್ರಯತ್ನಕ್ಕೆ ಫಲ ಬೇಗ ಸಿಗದೇ ಇರುವ ಸಾಧ್ಯತೆ ಇರ್ತದೆ. ಕಣ್ಣಿನ ಸಮಸ್ಯೆ ಆಗ್ಬೋದು, ಯಾಕಂದರೆ ಕಣ್ಣಿಗೆ ಕಾರಕ ರವಿ, ಇಲ್ಲಿ ರಾಹು ಇರುವ ಕಾರಣ ಕಣ್ಣಿನ ಸಮಸ್ಯೆ ಕೂಡ ಆಗ್ಬೋದು. ಮತ್ತು ಜೀರ್ಣಶಕ್ತಿಯ ಕೊರತೆ ಆಗ್ಬೋದು, ಪಚನ ಶಕ್ತಿಯ ಕೊರತೆ, ಹೃದಯದ ಹೃದಯದ ದೌರ್ಬಲ್ಯ ಆಗ್ಬೋದು. ಸರ್ಕಾರಿ ಈ ಇದರಲ್ಲಿ ಸಕ್ಸಸ್ ಆಗ್ತದೆ, ಬಟ್ ಪ್ಲೇಸ್ಮೆಂಟ್ ಚೆನ್ನಾಗಿರಬೇಕು. ಮತ್ತು ಇವರಿಗೆ ಅದನ್ನು ತುಂಬ ಒಂದು ಪ್ರತಿಭೆ ಇದ್ದರೂ ಕೂಡ ಅದನ್ನು ವ್ಯಕ್ತಪಡಿಸಲಿಕ್ಕೆ ಆಗದೆ ಹೋಗ್ಬೋದು ಕೆಲವು ಬಾರಿ. ಯಾಕಂದರೆ ರಾಹು ಅಂತ ಹೇಳಿದ್ರೆ ಸ್ಟ್ರಗಲ್ ಕೊಡುವಂಥ ಒಂದು ಗ್ರಹ. ಇದಿಷ್ಟು ರವಿ ಮತ್ತು ರಾಹು ಒಟ್ಟಿಗೆ ಇದ್ದಾಗ ಕೊಡುವಂಥ ಒಂದು ಫಲಗಳು. ಈಗ ಎಲ್ಲ ಭಾವಗಳಲ್ಲಿ, ಪ್ರತಿಯೊಂದು ಭಾವದಲ್ಲಿ ರವಿ ಮತ್ತು ರಾಹು ಒಟ್ಟಿಗೆ ಇದ್ದಾಗ ಫಲ ಕೊಡುವಂತ ನೋಡೋಣ. ರವಿ ರವಿ ಮತ್ತು ರಾಹು ಲಗ್ನದಲ್ಲಿ ಬಂದಾಗ, ಯಾವುದೇ ಲಗ್ನ ಆಗಿರಲಿ, ಲಗ್ನದಲ್ಲಿ ಬಂದಾಗ ಏನಾಗ್ತಂದರೆ ತಂದೆ ಜೊತೆ ಭಿನ್ನಾಭಿಪ್ರಾಯ ಆಗ್ತದೆ, ತಂದೆ ಜೊತೆ ಭಿನ್ನಾಭಿಪ್ರಾಯ ಆಗ್ತದೆ, ಆರೋಗ್ಯ ಸಮಸ್ಯೆ ಕಾಡ್ಬೋದು. ಎರಡನೇ ಮನೆಯಲ್ಲಿ, ಸೆಕೆಂಡ್ ಮನೆಯಲ್ಲಿ ಏನಾದರೂ ರವಿ ರಾಹು ಯುತಿ ಇದ್ದರೆ ಕುಟುಂಬ ಜೊತೆ ಹೊಂದ್ಕೊಳ್ಳಿಕ್ಕಾಗಲ್ಲ, ಕುಟುಂಬದ ಸದಸ್ಯರ ಜೊತೆ ಭಿನ್ನಾಭಿಪ್ರಾಯ, ಒಳ್ಳೆ ಸಂಬಂಧ ಇರಲ್ಲ ಕುಟುಂಬದ ಇದು ಸದಸ್ಯರ ಜೊತೆ. ಮತ್ತು ಜಾಯಿಂಟ್ ಫ್ಯಾಮಿಲಿ ಆದರೆ ಇವರಿಗೆ ಅದರಲ್ಲಿ ಇರಲಿಕ್ಕಾಗಲ್ಲ. ಮೂರನೇ ಮನೇಲಿ ಏನಾದರೂ ರವಿ ಮತ್ತು ರಾಹು ಯುತಿ ಇದ್ದರೆ will power ಕಮ್ಮಿ, ಧೈರ್ಯ ಕಮ್ಮಿ ಇರ್ತದೆ. ಸಹೋದರ ಸಹೋದರಿ ಜೊತೆ ಉತ್ತಮ ಸಾಮರ್ಥ್ಯ, ಉತ್ತಮ ಸಂಬಂಧ ಇರಲ್ಲ. ಮತ್ತು ಯಾವುದೇ ಕೆಲಸದಲ್ಲಿ ಒಂಥರ ಗೊಂದಲ ಕಾಡ್ತದೆ. ನಾಲ್ಕನೇ ಮನೇಲಿ ಏನಾದರೂ ರವಿ ಮತ್ತು ರಾಹು ಯುತಿ ಇದ್ದರೆ ತಾಯಿ ಜೊತೆ ಸಂಬಂಧ ಚೆನ್ನಾಗಿರಲ್ಲ, ಆಸ್ತಿ ಸಮಸ್ಯೆ ಬರ್ಬೋದು. ಇವರಿಗೆ ಇಚ್ಛೆ ಪಟ್ಟ ಹಾಗೆ ಇರಲಿಕ್ಕಾಗಲ್ಲ, ವಾಹಿನಿ ವಾಹನ ಖರೀದಿಸಲಿಕ್ಕೆ ಸಾಧ್ಯ ಆಗಲ್ಲ, ಸ್ಟ್ರಗಲ್ ಆಗ್ತದೆ, ಮನೆ ವಾತಾವರಣ ಸರಿಯಾಗಿರಲ್ಲ. ಐದನೇ ಮನೇಲಿ ಏನಾದರೂ ಸೂರ್ಯ ಮತ್ತು ರಾಹು ಯುತಿ ಇದ್ದರೆ ಶಿಕ್ಷಣದಲ್ಲಿ ಕಟ್ಟಾಗ್ತದೆ, ಶಿಕ್ಷಣ ಸರಿಯಾಗಿ ಮಾಡಲಿಕ್ಕಾಗಲ್ಲ, ಲವ್ ಫೇಲ್ಯೂರ್ ಆಗ್ತದೆ, ಲವ್ ಜೀವನ ಚೆನ್ನಾಗಿರಲ್ಲ, ಸಂಬಂಧದಲ್ಲಿ ಮೋಸ ಆಗ್ಬೋದು, ಸಂತಾನ ಸಮಸ್ಯೆ ಆಗ್ಬೋದು, ಆಮೇಲೆ ಸ್ನೇಹಿತರ ಜೊತೆ ಒಳ್ಳೆ ಸಂಬಂಧ ಕೂಡ ಇರಲ್ಲ.
ಸ್ನೇಹಿತರು, ಇವರ ಸ್ನೇಹಿತರು ಉಪಯೋಗ ಬರಲ್ಲ, ಮೋಸ ಮಾಡುವಂಥ ಫ್ರೆಂಡ್ಸ್ ಸಿಗ್ತಾರೆ ಇವರಿಗೆ. ಆರನೇ ಮನೇಲಿ ಏನಾದರೂ ಸೂರ್ಯ ಮತ್ತು ರವಿ ಇದ್ದಿದ್ದಾಗ, ಸೂರ್ಯ ಮತ್ತು ರಾಹು ಇದ್ದಿದ್ದಾಗ ಸಂಘರ್ಷ ಜೀವನ ಬರ್ತದೆ. ಸಾಲ ಮಾಡ್ತಾರೆ ಜಾಸ್ತಿ, ಆಮೇಲೆ ಸಾಲ ಸರಿಯಾಗಿ ಕಟ್ಟಲಿಕ್ಕೆ ಆಗೋಲ್ಲ ಆರನೇ ಮನೇಲಿದ್ದಾಗ. ಮತ್ತು ನಕಾರಾತ್ಮಕ ಶಕ್ತಿ ಅನುಭವ ಆಗ್ಬೋದು. ಮತ್ತು ಯಾವುದೇ ಒಂದು ಕೆಲಸ ಸರಿಯಾಗಿ ಆಗಲ್ಲ ಆರನೇ ಮನೇಲಿದ್ದಾಗ. ಕೆಲಸದಲ್ಲಿ ಸ್ಥಿರತೆ ಇರಲ್ಲ, ಕಾನೂನು ಸಮಸ್ಯೆ ಎದುರಿಸ್ಬೋದು. ಸಪ್ತಮದಲ್ಲಿ ಏಳನೇ ಮನೇಲಿ ಏನಾದರೂ ಸೂರ್ಯ ಮತ್ತು ರಾಹು ಇದ್ದಿದ್ದಾಗ ಮದುವೆ ಜೀವನದಲ್ಲಿ ಸಮಸ್ಯೆ ಆಗ್ಬೋದು, ಮದುವೆ ನಿಧಾನ ಆಗ್ಬೋದು ಅಥವಾ ಬೇಗ ಆಗ್ಬೋದು, ಸಂಗಾತಿ ಜೊತೆ ಹೊಂದಾಣಿಕೆ ಸಮಸ್ಯೆ ಕಾಡ್ತದೆ. ಆಮೇಲೆ ಎಂಟನೇ ಮನೆಯಲ್ಲಿದ್ದಾಗ ಎಂಟನೇ ಮನೆಯಲ್ಲಿದ್ದಾಗ ಇವರಿಗೆ ಆರೋಗ್ಯ ಆರೋಗ್ಯ ಸಮಸ್ಯೆ ಇರ್ತದೆ ಜಾಸ್ತಿ, ಜೀವನದಲ್ಲಿ ಸ್ಟ್ರಗಲ್ ಜಾಸ್ತಿ, ಆಯುಸ್ಸು ಕಡಿಮೆ ಇರ್ತದೆ, ಮತ್ತು ಎಲ್ಲ ಕೆಲಸದಲ್ಲಿ ಸಮಸ್ಯೆ. ಒಂಬತ್ತನೇ ಮನೆಯಲ್ಲಿದ್ದಾಗ ಒಂಬತ್ತನೇ ಮನೆಯಲ್ಲಿ ರವಿ ಮತ್ತು ರಾಹು ಯುತಿ ಇದ್ದಾಗ ಭಾಗ್ಯದ ಕೊರತೆ, ಲಕ್ಕಿಯವರಿಗೆ ಸಪೋರ್ಟ್ ಮಾಡಲ್ಲ, ಜೀವನದಲ್ಲಿ ಹೆಚ್ಚು ಏರಿಳಿತ ಇರ್ತದೆ, ತಂದೆಯ ಸುಖ ಸಿಗಲ್ಲ, ತಂದೆಯ ಸಹಕಾರ ಸಿಗಲ್ಲ ಇವರಿಗೆ. ಹತ್ತನೇ ಮನೆಯಲ್ಲಿ ರವಿ ಮತ್ತು ರಾಹು ಇದ್ದಾಗ ವೃತ್ತಿಯಲ್ಲಿ ಜಾಬಲ್ಲಿ ಸ್ಥಿರತೆ ಇರಲ್ಲ, ವ್ಯವಹಾರದಲ್ಲಿ ಸ್ಥಿರತೆ ಇರಲ್ಲ. ಹತ್ತನೇ ಮನೆಯಲ್ಲಿ ಜನಪ್ರಿಯತೆ ಇರ್ತದೆ, ಬಟ್ ಹತ್ತನೇ ಮನೆಯಲ್ಲಿದ್ದಾಗ ಅವರಿಗೆ ಜನಪ್ರಿಯತೆ ತುಂಬ ಚೆನ್ನಾಗಿ ಸಿಗ್ತದೆ. ತಂದೆ ಜೊತೆ ಭಿನ್ನಾಭಿಪ್ರಾಯ ಬರ್ಬೋದು. ಇದು ಹತ್ತನೇ ಮನೆಯಲ್ಲಿ ಏನಾದರೂ ರವಿ ರಾಹು ಇದ್ದಿದ್ದರೆ ಗೌರ್ಮೆಂಟ್ ಜಾಬಿಗೆ ಒಳ್ಳೆಯದು. ಹನ್ನೊಂದನೇ ಮನೆಯಲ್ಲಿ ರವಿ ರಾಹು ಇದ್ದಿದ್ದರೆ ಸ್ನೇಹಿತರು ಸರಿಯಾಗಿ ಸಿಗಲ್ಲ, ಮತ್ತು ಇವರ ಸಂಪರ್ಕಕ್ಕೆ ಬರುವಂಥ ಸ್ನೇಹಿತರು ತುಂಬ ಮೋಸ ಪ್ರವೃತ್ತಿಯಿಂದ ಇರ್ತಾರೆ, ಖರ್ಚು ಹೆಚ್ಚಾಗ್ತದೆ, ಏಕಾಂಗಿ ಬದುಕು, ಅಲೋನ್ ಫೀಲ್ ಜಾಸ್ತಿ. ಹನ್ನೆರಡು ಮನೇಲಿ ಏನಾದರೂ ರವಿ ರಾಹು ಇದ್ದಿದ್ದರೆ ಆರೋಗ್ಯ ಸಮಸ್ಯೆ ಇರ್ತದೆ, ಮಾನಸಿಕ ಸಮಸ್ಯೆ ಆಗ್ಬೋದು, ಮತ್ತು ಜಾಸ್ತಿ ಆಸ್ಪತ್ರೆ ಖರ್ಚು ಜಾಸ್ತಿ ಆಗ್ಬೋದು. ಇದು ಸೂರ್ಯ ಮತ್ತು ರಾಹು ಒಟ್ಟಿಗೆ ಇದ್ದಾಗ ಕೊಡುವಂಥ ಒಂದು ಫಲಗಳು. ನಿಮಗೇನಾದರೂ ಕುಂಡಲಿ ಕುಂಡಲಿಯಲ್ಲಿ ನೀವು ವಿಶ್ಲೇಷಣೆ ಮಾಡಬೇಕಂದ್ರೆ, ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಾವು ವಾಟ್ಸಪ್ ನಂಬರಲ್ಲಿ ನಂಬರ್ ಕೊಟ್ಟಿರ್ತೀವಿ. ಆ ವಾಟ್ಸಪ್ ನಂಬರ್ಗೆ ನೀವು ಕನೆಕ್ಟ್ ಆಗ್ಬೋದು. ನಮ್ಮ ವಾಟ್ಸಪ್ ಸಂಖ್ಯೆ ಸೆವೆನ್ ಜೀರೋ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ ನಾಲ್ಕು. ಇದು ನಮ್ಮ ವಾಟ್ಸಪ್ ಸಂಖ್ಯೆ. ಇಲ್ಲಿಗೆ ನೀವು ಕರೆ ಮಾ ಇಲ್ಲಿಗೆ ನೀವು ಮೆಸೇಜ್ ಮಾಡಿದರೆ ನಿಮಗೇನಾದರೂ ಸಮಸ್ಯೆ ಇದ್ದರೆ ನಾವು ಜಾತಕದ ಮೂಲಕ ಹೇಳ್ತೇವೆ. ಇದು ಸೂರ್ಯ ಮತ್ತು ರಾಹು ಯುತಿದ್ದಾಗ ಕೊಡುವಂಥ ಫಲಗಳು. ಮತ್ತು ಇದರಲ್ಲಿ ಕೆಲವು ನಿಮಗೆ ಕೆಲವು ಕಿವಿ ಮಾತು ಅಂತ ಹೇಳಿದರೆ, ನೀವು ಜಾತಕದಲ್ಲಿ ದೋಷ ಇದೆ, ಅದು ಇದು ಇದೆ ಅಂತ ನೀವು ಪೂಜೆ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದರಲ್ಲಿ ಪರಿಹಾರ ವರ್ಕ್ ಆಗಲ್ಲ. ನೀವು ಗ್ರಹಗಳದ್ದೇ ಪರಿಹಾರ ಮಾಡ್ಕೊ ಮಾಡಬೇಕು ಬಿಟ್ಟರೆ ಬೇರೆ ದೇವರು ದೇವರದ ಪೂಜೆ ಆ ಥರ ಈ ಥರ ಯಾವುದೂ ಕೂಡ ವರ್ಕ್ ಆಗಲ್ಲ. ಸುಮ್ಮನೆ ನೀವು ಹಣ ವೇಸ್ಟ್ ಮಾಡ್ಕೊಳ್ಬೇಡಿ. ಯಾಕಂದರೆ ಜಾತಕವನ್ನು ತಿದ್ದಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.